ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಪಂಜಾಬದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಪಾರಮ್ಯವನ್ನು ಮೆರೆಯತ್ತ, ಇದರ ಕುರಿತಾಗಿ ನಮ್ಮ ನಿಮ್ಮ ಚರ್ಚೆ ಇವತ್ತು. ಇದಕ್ಕೆ ಕಾರಣವಿದೆ. ಏನಂದರೆ, ಯಾವ ಅರವಿಂದ್ ಕೇಜ್ರಿವಾಲ್ ಕಳೆದ 50 ದಿನಗಳಿಂದ ಜೈಲಿನಲ್ಲಿದ್ದರು. ಆ ಸಂದರ್ಭದಲ್ಲಿ ತಬ್ಬಲಿ ಸ್ಥಿತಿಯಲ್ಲಿ ಅನಾಥ ಪ್ರಜ್ಞೆಯಲ್ಲಿ ನರಳುತ್ತಾ ಇದೆ ಪಂಜಾಬದ ಚುನಾವಣಾ ಕ್ಷೇತ್ರ. ಇದು ಯೋಗ್ಯವಲ್ಲ, ಚುನಾವಣಾ ಸಂದರ್ಭದಲ್ಲಿ ನ್ಯಾಯೋಚಿತವಲ್ಲ ಅಂತ ಅವರ ವಕೀಲರಾದಂಥ ಅಭಿಷೇಕ್ ಮನು ಸಿಂಘ್ವಿ ಅವರು ಇನ್ನಿಲ್ಲದ ಹಾಗೆ ವಿಭಾಗೀಯ ಪೀಠದ ಮುಂದೆ ಅಲವತ್ತುಕೊಂಡಿದ್ದರು. ಅದಾದ ಮೇಲೆ ಅವರಿಗೆ 21 ದಿನಗಳ ಮಧ್ಯಂತರ ಜಾಮೀನು ಲಭ್ಯ ಆಗತ್ತೆ. ಲಭ್ಯ ಆದ ಮೇಲೆ ಯಾವ ಅರವಿಂದ್ ಕೇಜ್ರಿವಾಲ್ ಅವರ ಆಮ್ ಆದ್ಮಿ ಪಕ್ಷಕ್ಕೆ ತಿಜೋರಿ ಅಂತ ಪರಿಭಾವಿಸಲಾಗುತ್ತೋ ಅಂಥ ಪಂಜಾಬಿನಲ್ಲಿ ಚುನಾವಣೆಯ ಸಿದ್ಧತೆಯಲ್ಲಿ ತೊಡಗ್ತಾರೆ ಅರವಿಂದ್ ಕೇಜ್ರಿವಾಲ್. ದಿಲ್ಲಿ ಕೇವಲ ಗ್ಲೋರಿಫೈಡ್ ಮುನಿಸಿಪಲ್ ಕಾರ್ಪೊರೇಷನ್ ಅಂತ ಪರಿಭಾವಿಸಲಾಗತ್ತೆ. ಅವರಿಗೆ ಯಾವುದೇ ರೀತಿಯಾದಂಥ ಅಧಿಕಾರವಿಲ್ಲ, ಪೊಲೀಸರು ಅವರ ಕೈಯಲ್ಲಿಲ್ಲ, ಲ್ಯಾಂಡ್ ಅವ್ರ ಕೈಯಲ್ಲಿಲ್ಲ. ಈ ಸಂದರ್ಭದಲ್ಲಿ ಒಂದು ಪೂರ್ಣ ಪ್ರಮಾಣದ ರಾಜ್ಯ ಬೇಕು ಎನ್ನುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಮಹತ್ವಾಕಾಂಕ್ಷೆಗೆ ದೊರೆತಿದ್ದೇ ಪಂಜಾಬ್ 2022ರಲ್ಲಿ. ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ಲಾಫ್ಟರ್ ಚಾಲೆಂಜ್ನಲ್ಲಿ ಭಾಗವಹಿಸಿದಂಥ ಸ್ಟ್ಯಾಂಡಪ್ ಕಮಿಡಿಯನ್ ಅಲ್ಲಿಯ ಮುಖ್ಯಮಂತ್ರಿ. ನೋಡಿ, ಮಜಾ ಅಂದರೆ ಭಗವಂತ್ ಸಿಂಗ್ ಮಾನ್ ಯಾವಾಗ ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದರು ಅಷ್ಟು ದಿವಸ ನಿಶ್ಚಿಂತೆಯಾಗಿದ್ದರು, ನಿರುಮ್ಮಳರಾಗಿದ್ದರು, ಸ್ವತಂತ್ರವಾಗಿ ಮುಖ್ಯಮಂತ್ರಿಯಾಗಿ ತಮ್ಮ ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ರು, ನಿಭಾಯಿಸ್ತಾ ಇದ್ರು. ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರ ಬಿಡುಗಡೆಯಾಗತ್ತೋ ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ದ್ವಂದ್ವಕ್ಕೆ ಒಳಗಾಗ್ತಾರೆ. ಈಗ ಮುಂದೇನು ಮಾಡಬೇಕೆಂದು ತಿಳಿಯಲಾರದಂಥ ಅಯೋಮಯ ಸ್ಥಿತಿಗೆ ತಲುಪ್ತಾರೆ. ಕೊನೆಗೆ ಅರವಿಂದ್ ಕೇಜ್ರಿವಾಲ್ ಅವರನ್ನು ಸ್ವಾಗತಿಸಲಿಕ್ಕೆ ದಿಲ್ಲಿಗೆ ಹೋಗ್ತಾರೆ. ಅದಾದಮೇಲೆ ಪತ್ರಿಕಾಗೋಷ್ಠಿಯಲ್ಲಿ ಇವರೇ ಕಾರ್ಯಕ್ರಮ ನಿರೂಪಣೆ ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಬಂದ ಮಾರನೇ ದಿವಸ. ಈತ ತೊಗಲು ಬೊಂಬೆ, ಈತ ನಾಮಕೆ ವಾಸ್ತೆ ಮುಖ್ಯಮಂತ್ರಿ, ಎಲ್ಲವನ್ನೂ ಚಡ್ಡಾ ಕೈಯಿಂದ ಕೆಲಸ ಮಾಡಿಸ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್ ಅವರು. ಇದೆಲ್ಲವೂ ಈಗ ರಾಜಕೀಯ ವಲಯದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂಥದ್ದು. ಆದರೆ ಯಾವ ಚಡ್ಡಾ ಈಗ ಇನ್ನೂ ಭಾರತಕ್ಕೆ ವಾಪಸ್ ಬಂದಿಲ್ಲವೋ ಇಷ್ಟೆಲ್ಲ ಆದ ಮೇಲೆ, ಈ ಸಂದರ್ಭದಲ್ಲಿ ಚುನಾವಣೆಯ ಉಸ್ತುವಾರಿಯನ್ನು ಸ್ವತಃ ಅರವಿಂದ್ ಕೇಜ್ರಿವಾಲ್ ಮತ್ತು ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರು ನೋಡ್ಕೋತಾರೆ ಅಂತ ಹೇಳಲಾಗ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ಸುನೀತಾ ಕೇಜ್ರಿವಾಲ್ ಹೆಸರನ್ನು ಯಾಕೆ ಹೇಳಿದೆ? ತೀರಾ ಮುಜುಗರಕ್ಕೆ ಒಳಪಡಿಸುವಂಥ ಯಾರನ್ನ, ಭಗವಂತ್ ಸಿಂಗ್ ಮಾನ್ ಅವರನ್ನ ತೀರಾ ಮುಜುಗರಕ್ಕೆ ಒಳಪಡಿಸುವಂಥ ಒಂದು ಸ್ಥಿತಿಯನ್ನು ಆಮ್ ಆದ್ಮಿ ಪಕ್ಷ ಈಗ ತಂದಿಟ್ಟಿದೆ. ಏನಾಗಿದೆ? ಯಾವಾಗಲೂ ಚುನಾವಣಾ ಆಯೋಗಕ್ಕೆ ಯಾರು ಸ್ಟಾರ್ ಕ್ಯಾಂಪೇನರ್ ಅಂತ ಒಂದು ಪಟ್ಟಿಯನ್ನು ಕೊಡಬೇಕಾಗತ್ತೆ.
ಆ ಪಟ್ಟಿಯಲ್ಲಿ ಯಾರ್ಯಾರು ಕ್ಯಾಂಪೇನ್ ಮಾಡ್ತಾರೆ ಅವ್ರಿಗೆ ವಿಶೇಷ ಸವಲತ್ತುಗಳನ್ನು ನೀಡಲಾಗತ್ತೆ. ಅವ್ರು ಹೆಲಿಕಾಪ್ಟರ್ ಬಳಸ್ಬೋದು, ಅವ್ರು ಹೆಚ್ಚಿನ ಕಾರುಗಳನ್ನು ಬಳಸ್ಬೋದು, ಅವರಿಗಾಗಿ ವೇದಿಕೆ ಪೆಂಡಾಲುಗಳಿಗೆ ಖರ್ಚು ಮಾಡಬಹುದು. ಹೀಗಾಗಿ ಸ್ಟಾರ್ ಕ್ಯಾಂಪೇನರ್ ಒಂದು 40 ಜನರ ಪಟ್ಟಿಯನ್ನು ಕೊಡಲಾಗತ್ತೆ. ಯಾವಾಗಲೂ ಒಂದು ರಾಜ್ಯದ ಮುಖ್ಯಮಂತ್ರಿ ಸ್ಟಾರ್ ಕ್ಯಾಂಪೇನರ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ತಪ್ಪಿದರೆ ಎರಡನೇ ಸ್ಥಾನದಲ್ಲಿ ಇರ್ತಾರೆ, ಯಾವುದೇ ರಾಜ್ಯ ಇರಲಿ. ಆದರೆ ಆಮ್ ಆದ್ಮಿ ಪಕ್ಷ ಚುನಾವಣಾ ಆಯೋಗಕ್ಕೆ ಸೋಮವಾರ ನೀಡಿರುವ ಪಟ್ಟಿಯಲ್ಲಿ ಮೊದಲೇ ಹೆಸರು ಅರವಿಂದ್ ಕೇಜ್ರಿವಾಲ್ ಅವರದ್ದಾಗಿದೆ. ಸ್ವಾಭಾವಿಕವಾಗಿ, ಏಕೆಂದರೆ ಆತನೇ ಪಕ್ಷವನ್ನು ಕಟ್ಟಿರೋದು, ಸಂಸ್ಥಾಪಕ ಕನ್ವೀನರ್ ಕೂಡ, ರಾಷ್ಟ್ರೀಯ ಕನ್ವೀನರ್ ಆಗಿರೋದ್ರಿಂದ ಅವರ ಮೊದಲೇ ಹೆಸರು. ಎರಡನೇ ಹೆಸರು ಯಾರ್ದು ಅಂತ ನೀವು ಕೇಳಬೇಕು. ಎರಡನೆಯ ಹೆಸರು ಸುನೀತಾ ಕೇಜ್ರಿವಾಲ್. ಯಾವ ಸುನೀತಾ ಕೇಜ್ರಿವಾಲ್ ಆಮ್ ಆದ್ಮಿ ಪಕ್ಷದ ಪ್ರಾಥಮಿಕ ಸದಸ್ಯರು ಹೌದು ಅಲ್ಲೋ ಅನ್ನೋದ್ರ ಬಗ್ಗೆನೇ ಅನುಮಾನ ಇದೆ. ಅಂಥವರು ಸ್ಟಾರ್ ಕ್ಯಾಂಪೇನರ್ ಆಗಿ ಪಂಜಾಬ್ನಲ್ಲಿ ಹೊರಹೊಮ್ಮುತ್ತಾ ಇದ್ದಾರೆ. ಮೂರನೆಯ ಸ್ಥಾನದಲ್ಲಿ ಬರ್ತಾರೆ ಸನ್ಮಾನ್ಯ ಶ್ರೀ ಲಾಫ್ಟರ್ ಚಾಲೆಂಜಿನ ಭಗವಂತ ಸಿಂಗ್ ಮಾನ್. ಅಲ್ಲಿಗೆ ಈತನ ಸ್ಥಿತಿಯನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಎನ್ನುವುದನ್ನು ಆಲೋಚನೆ ಮಾಡಿ. 13 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಈ 13 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ ಜೊತೆಯೂ ಮೈತ್ರಿಯನ್ನು ಮಾಡಿಕೊಂಡಿಲ್ಲ ಆಮ್ ಆದ್ಮಿ ಪಕ್ಷ. ಯಾವ ಇಂಡಿಯಾ ಅಲಯನ್ಸ್ ಅಂತ ಹೇಳಲಾಗ್ತಾ ಇದೆ, ಆ ಇಂಡಿಯಾ ಅಲಯನ್ಸ್ನ ಭಾಗವಾದ ಕಾಂಗ್ರೆಸ್ ಜೊತೆ ದಿಲ್ಲಿಗೆ ಮಾತ್ರ ಇವರ ಮೈತ್ರಿಯನ್ನು ಅಲ್ಲಿಗೆ ನಿಬಂಧನೆಗೊಳಿಸಿ ಅಲ್ಲಿಗೆ ನಿಲ್ಲಿಸಿದ್ದಾರೆ. ಅಲ್ಲಿ 3 ಸ್ಥಾನಗಳನ್ನು ಕಾಂಗ್ರೆಸ್ಸಿಗೆ ಬಿಟ್ಟುಕೊಟ್ಟು ತಾವು 4 ಸ್ಥಾನಗಳನ್ನು ಆಮ್ ಆದ್ಮಿ ಪಕ್ಷದವರು ಇಟ್ಕೊಂಡಿದ್ದಾರೆ. ಆದರೆ ಪಂಜಾಬದಲ್ಲಿ ಸ್ವತಂತ್ರವಾಗಿ 13ಕ್ಕೆ 13 ಅಭ್ಯರ್ಥಿಗಳನ್ನು ಉಮೇದುವಾರರನ್ನು ನಿಲ್ಲಿಸಲಿದೆ ಆಮ್ ಆದ್ಮಿ ಪಕ್ಷ. 2022ರ ಚುನಾವಣೆಯ ಪುನರಾರಂಭ ಆಗತ್ತೆ, ಅದೇ ರೀತಿ ಪುನರಾವರ್ತನೆ ಆಗತ್ತೆ ಅಂತ ಬಹಳಷ್ಟು ಜನ ಪರಿಭಾವಿಸಿದ್ದಾರೆ. ಆದರೆ ನಡೆದಂಥ ಬೆಳವಣಿಗೆಗಳನ್ನು ನೀವು ನೋಡಬೇಕು. ಮೊದಲನೇದಾಗಿ, ಯಾವ ಭಾರತೀಯ ಜನತಾ ಪಕ್ಷ ಹೇಳಿ ಹೆಸರಿಲ್ಲದಂಥ ಸ್ಥಿತಿಯಲ್ಲಿ ಪಂಜಾಬ್ದಲ್ಲಿತ್ತು, ಅಲ್ಲಿ ಜಾಟ್ ಸಿಖ್ ಸಮುದಾಯದ 1500 ಜನ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ವಲಸೆ ಬಂದಿದ್ದಾರೆ. ಅದರಲ್ಲಿ ಮಂಡಳ ಪಂಚಾಯತ್ ಸದಸ್ಯರಿದ್ದಾರೆ, ಜಿಲ್ಲಾ ಪಂಚಾಯತ್ನವರಿದ್ದಾರೆ, ಬೇರೆ ಬೇರೆ ಮುಖಂಡರಿದ್ದಾರೆ. ಎಲ್ಲರೂ ಸೇರಿದಂಥ 1500 ಜನ ನೇರವಾಗಿ ಆಮ್ ಆದ್ಮಿ ಪಕ್ಷದಿಂದ ಭಾರತೀಯ ಜನತಾ ಪಕ್ಷಕ್ಕೆ ವಲಸೆ ಬಂದಿದ್ದಾರೆ. ಇಷ್ಟಕ್ಕೆ ಮುಗಿಯೋದಿಲ್ಲ. ಇವರ ಒಬ್ಬನೇ ಒಬ್ಬ ಲೋಕಸಭಾ ಸದಸ್ಯನಿಂದ ಲುಧಿಯಾನದಲ್ಲಿ, ಆತ ಕೂಡ ರಾಜೀನಾಮೆಯನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರಿದ್ದಾರೆ. ಭಾರತೀಯ ಜನತಾ ಪಕ್ಷದ ಪ್ರಾಬಲ್ಯ ಹೇಗೆ ಬೆಳೀತಾ ಇದೆ ಅನ್ನೋದಕ್ಕೆ ಹೇಳ್ತೇನೆ. ಅತ್ಯಂತ ಹೆಸರುವಾಸಿಯಾದಂಥ ಮುಖಂಡ SunilJakhad ಅಂಥೇಳಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಆಗಿದ್ದಂಥ ಮನುಷ್ಯ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಾರೆ ಈಗ. ಮತ್ತು ಇಲ್ಲಿಯ ಭಾರತೀಯ ಜನತಾ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಇದಾರಲ್ಲ, ಅವರ ಹೆಸರು ಎಂ ಶ್ರೀನಿವಾಸಲು ಅಂತೇಳಿ. ಎಂ ಶ್ರೀನಿವಾಸಲು ಬಹುಶಃ ತೆಲಂಗಾಣದೋ ಅಥವಾ ಆಂಧ್ರ ಪ್ರದೇಶದವರು ಇರ್ತಾರೆ. ಶ್ರೀನಿವಾಸಲು ಅಂದರೆ ತೆಲುಗುರು ಅಂತ ಅರ್ಥ.
ಇವರು ರಾಯಭಾರಿಯಾಗಿ ಕೆಲಸ ಮಾಡ್ತಾರೆ. ಯಾವಾಗಲೂ ಈ ಸಂಘಟನಾ ಕಾರ್ಯದರ್ಶಿಗಳಿದ್ದಾರಲ್ಲ, ಅವರು ಭಾರತೀಯ ಜನತಾ ಪಕ್ಷ ಮತ್ತು RSS ಮಧ್ಯೆ ಒಡಂಬಡಿಕೆ ಮಾಡಲಿಕ್ಕೆ ಮತ್ತು ಅವ್ರ ಮಧ್ಯೆ ಒಂದು ರಾಯಭಾರಿಯಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇವರು ಎಲ್ಲಿಯೂ ಮುಂದೆ ಮುಖ್ಯ ವೇದಿಕೆಯಲ್ಲಿ ಕಾಣಿಸ್ಕೊಳ್ಳೋದಿಲ್ಲ, ಆದರೆ ನೇಪಥ್ಯದಲ್ಲಿ ನಿಂತು ಎಲ್ಲದಕ್ಕೂ ರೂವಾರಿಯಾಗಿ ನಿಂತಿರ್ತಾರೆ. ಎಂ ಶ್ರೀನಿವಾಸಲು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಪ್ರತಿ 13 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿ ಚುನಾವಣೆ ಆಗಬೇಕು, ಯಾವ ಅಭ್ಯರ್ಥಿ ಇದ್ರೆ ಏನಾಗತ್ತೆ ಅನ್ನೋದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೈಕಮಾಂಡ್ಗೆ ನೀಡಿದ್ದಾರೆ. ಒಂದು ವಿಷಯ ಗೊತ್ತಿರಲಿ, ಈಗ ನಾಮಪತ್ರ ಸಲ್ಲಿಕೆ ಆಗ್ತಾ ಇದೆ. 59 ರ್ಯಾಲಿಗಳನ್ನು ಪಂಜಾಬದಲ್ಲಿ ಇಡೀ ದೇಶದ ಎಲ್ಲ ದೊಡ್ಡ ದೊಡ್ಡ ಗಣ್ಯರು, ಭಾರತೀಯ ಜನತಾ ಪಕ್ಷದವರು ಸಾರ್ವಜನಿಕ ಸಭೆಗಳನ್ನು, ರ್ಯಾಲಿಗಳನ್ನು ಆಯೋಜಿಸ್ತಾ ಇದ್ದಾರೆ. ಈ 59ರಲ್ಲಿ 9 ರ್ಯಾಲಿಗಳನ್ನು ಸ್ವತಃ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. 7 Amitshah ಅವರು ನಿರ್ವಹಿಸ್ತಾರೆ, 7 ಯೋಗಿ ಆದಿತ್ಯನಾಥ್ ಅವರು ನಿರ್ವಹಿಸ್ತಾರೆ. ಯೋಗಿ ಆದಿತ್ಯನಾಥ್ಗೆ ಯಾವ ರೀತಿ ಬೆಲೆ ಇದೆ ಅಂದರೆ, NarendraModi ಅವರ ಡೇಟ್ ಸಿಗೋದಿಲ್ಲ ಅಂದ್ರೆ ತಕ್ಷಣ ಕೇಳೋದು, ಎರಡನೇ ಹೆಸರು ಯಾವುದಾದ್ರೂ ಇದ್ದರೆ ಅದು ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಯೋಗಿ ಆದಿತ್ಯನಾಥ್ ನಮಗೆ ಲಭ್ಯ ಆಗ್ತಾರ ಅಂತ ಕೇಳ್ತಾರೆ. ಹೀಗಾಗಿ 9 ರ್ಯಾಲಿಗಳನ್ನು NarendraModi ಪಾಲ್ಗೊಳ್ತಾ ಇದ್ದಾರೆ. ರ್ಯಾಲಿಗಳಲ್ಲಿ 7 ರ್ಯಾಲಿಗಳಲ್ಲಿ ಯೋಗಿ ಆದಿತ್ಯನಾಥ್ ಪಾಲ್ಗೊಳ್ತಾ ಇದ್ದಾರೆ. ನೋಡಿ ಯಾವ ರೀತಿಯ ವೇದಿಕೆಗಳನ್ನು ಸಿದ್ಧಪಡಿಸಿಕೊಳ್ಳಲಾಗ್ತಾ ಇದೆ ಅಂದರೆ, ಯಾವ ಭಾರತೀಯ ಜನತಾ ಪಕ್ಷಕ್ಕೆ ಅಲ್ಲಿ ಬೆಲೆಯೇ ಇರಲಿಲ್ವೋ, ಯಾವ ಜಾಗದಲ್ಲಿ ಸ್ವಲ್ಪವೂ ಲಾ ಆ್ಯಂಡ್ ಆರ್ಡರ್ ಇರಲಿಲ್ವೋ, ಸ್ವತಃ NarendraModi ಬಂದಂಥ ಸಂದರ್ಭದಲ್ಲಿ 20 ನಿಮಿಷಗಳ ಕಾಲ ಸೇತುವೆ ಮೇಲೆ ಅವರನ್ನು ಅನಾಥ ಪ್ರಜ್ಞೆ ನರಳು ಹಾಗೆ ಮಾಡಿದಂಥ ರಾಜ್ಯ ಇದು. ಪಂಜಾಬ್ ಎಷ್ಟು ಪ್ರಮುಖವಾದಂಥ ಭಾಳ ಸೂಕ್ಷ್ಮವಾದಂಥ ರಾಜ್ಯ ಅಂದರೆ, ಇದು ಗಡಿಯ ರಾಜ್ಯ. ಯಾವ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನವರು 15 ಕಿಲೋಮೀಟರ್ ವ್ಯಾಪ್ತಿಗೆ ಮಾತ್ರ ಇರಬೇಕು ಅಂತ ನಿರ್ಬಂಧನೆಯನ್ನು ಹೇರಲಾಗಿತ್ತು, ಅದು 50 ಕಿಲೋಮೀಟರ್ ವ್ಯಾಪ್ತಿಗೆ NarendraModi ಅವರ ಸರ್ಕಾರ ತಂದಿರುವ ಉದ್ದೇಶವೇ ಇದು ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶ ಅನ್ನುವಂಥ ಕಾರಣಕ್ಕೋಸ್ಕರ. ಪಂಜಾಬದಲ್ಲಿ ದಳ್ಳುರಿಯನ್ನು ಉಂಟು ಮಾಡಿದರೆ, ಪಂಜಾಬದಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಿದರೆ ಭಾರತ ಅಲ್ಲಾಡುತ್ತದೆ ಅಂತ ಪಾಕಿಸ್ತಾನದವರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಷ್ಟೇ ಅಲ್ಲ, ಅಲ್ಲಿ ಕೂತಿರುವಂಥ ಪರಮ್ಜಿತ್ ಸಿಂಗ್ ಪನ್ನು ಇದಾನಲ್ಲ, ಆತ ಕೂಡ ಪಂಜಾಬಿನಲ್ಲಿ ಹೇಗಾದರೂ ಮಾಡಿ ಅರಾಜಕತೆ ಸೃಷ್ಟಿ ಮಾಡಬೇಕು ಮತ್ತು ಅಲ್ಲಿ NarendraModi ಅವರ ಸರ್ಕಾರ ಇರಬಾರದು, NarendraModi BJP ಸರ್ಕಾರ ಇದ್ದರೆ ನಾವು ಈ ಖಲಿಸ್ತಾನಿ ಮೂವ್ಮೆಂಟ್ ಮಾಡಲಿಕ್ಕೆ ಕಷ್ಟ ಸಾಧ್ಯ ಅಂತ ತುಂಬ ಜನ ಖಲಿಸ್ತಾನಿ ಸಿಂಪತೈಸರ್ಗಳಿಗೆ ಗೊತ್ತಿದೆ. ಹೀಗಾಗಿ ಪಂಜಾಬದ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ಗಲಾಟೆ ಮಾಡಬೇಕು. ಗಲಾಟೆ ಮಾಡ್ಲಿಕ್ಕೆ ಸಹಾಯ ಮಾಡೋರು ಯಾರು? ಆಮ್ ಆದ್ಮಿ ಪಕ್ಷ ನಮ್ಮ ಜೊತೆ ನಿಲ್ಲತ್ತೆ. ಏಕೆಂದರೆ ನಮ್ಮಿಂದ ಹಾಗೆ ಫಂಡನ್ನು ಪಡೆದಿದೆ ಇದು. ಹಾಗೆ ಫಂಡ್ ಪಡೆದಿರೋ ಪಕ್ಷ ನಮಗೆ ಸಹಾಯ ಮಾಡಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಖಲಿಸ್ತಾನಿ ಶಕ್ತಿಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೊಂದು ಉದಾಹರಣೆ, ಈಗ ಚುನಾವಣೆಗೆ ನಿಲ್ತಾ ಇರುವಂಥ ಅಮೃತ್ ಪಾಲ್ ಸಿಂಗ್, ಈತ ಖಂಡೂರಿ ಸಾಹಿಬ್ನಲ್ಲಿ ಚುನಾವಣೆಗೆ ನಿಲ್ತಾ ಇದ್ದಾನೆ. ನೋಡಿ ಮಜಾ ಹೇಗಿದೆ. ಈತ ದಿಬ್ರುಗಢ ಜೈಲಿನಲ್ಲಿದ್ದಾನೆ, ಅಸ್ಸಾಂದ ದಿಬ್ರುಗಢ ಜೈಲಿನಲ್ಲಿ ತಗೊಂಡು ಹಾಕಲಾಗಿತ್ತು. ಈತ ಲವ್ಲೀತ್ ಸಿಂಗ್ ಬಿಡುಗಡೆಗೋಸ್ಕರ ಗಲಾಟೆ ಮಾಡಿದಂಥ ಮನುಷ್ಯ, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದಂಥ ಮನುಷ್ಯ ಈತ. ಅಜ್ನಾಲಾ ಪೊಲೀಸ್ ಸ್ಟೇಷನ್ ಮೇಲೆ ಫೆಬ್ರವರಿ 23, 2023ಕ್ಕೆ ನಡೆದಂಥ ಘಟನೆ ಇಡೀ ದೇಶ ಕಂಗಾಲಾಗಿ ಹೋಗಿತ್ತು. ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಖಲಿಸ್ತಾನಿ ಶಕ್ತಿಗಳು ಕೈಯಲ್ಲಿ ತಲವಾರುಗಳನ್ನು ಹಿಡ್ಕೊಂಡ್ಬಂದು ದಾಳಿಯನ್ನು ಮಾಡ್ತಾರೆ ಅಂದರೆ ಲಾ ಆ್ಯಂಡ್ ಆರ್ಡರ್ ಈ ದೇಶದಲ್ಲಿ ಹೇಗಿದೆ ಅಂತ ಜಗತ್ತಿನಲ್ಲಿ ಎಲ್ಲ ಕಡೆದು ಪ್ರತಿಧ್ವನಿಸುತ್ತೆ. ವಿಶೇಷವಾಗಿ ಕೆನಡಾ ಮತ್ತು ಅಮೆರಿಕ ಇಂಥದ್ದೊಂದು ಸಂದರ್ಭಕ್ಕಾಗಿ ಕಾಯ್ತಾ ಇರ್ತವೆ. ಭಾರತದಲ್ಲಿ ಯಾವುದೇ ರೀತಿಯಾದಂಥ ಕಾನೂನು ವ್ಯವಸ್ಥೆ ಇಲ್ಲ. ಹೀಗಾಗಿ ಭಾರತವನ್ನು ವಿಶ್ವಗುರು ಅಂತ ಪರಿಭಾವಿಸೋದು ಅಷ್ಟೇ ಅಲ್ಲ, ಇದನ್ನು ಬಹಳ ಪ್ರಮುಖ ಕೇಂದ್ರ ಅಂತ ಯಾರು ಪರಿಗಣಿಸಬಾರದು ಅಂತ ಸ್ವತಃ ಅಮೆರಿಕಾನೂ ಭಾವಿಸುತ್ತೆ ಮತ್ತು ಕೆನಡಾ ಕೂಡ ಭಾವಿಸುತ್ತೆ. ಇದಕ್ಕಾಗಿ ಯಾವ ಸಂಚುಗಾರಿಕೆಯನ್ನು ಮಾಡಲಾಯಿತೋ ಅಂಥವನನ್ನು ತೆಗೆದುಕೊಂಡೋಗಿ ಅಸ್ಸಾಂನಲ್ಲಿ ಹಾಕಲಾಗಿತ್ತು ಅಮೃತ್ಪಾಲ್ ಸಿಂಗ್. ಈಗ ಪರಿಸ್ಥಿತಿ ಹೇಗೆ ಬಂದಿದ್ರೆ, ಈತ ಈಗ ಖಡೂರಿ ಸಾಹೇಬ್ನಲ್ಲಿ ಚುನಾವಣೆಗೆ ನಿಲ್ತಾ ಇದ್ದಾನೆ. ಈತ ಡಿಕ್ಲರೇಷನ್ ಕೊಟ್ಟದ್ದನ್ನು ನೋಡಬೇಕು. ಏನಂತ, ನನ್ನ ಬ್ಯಾಂಕ್ ಖಾತೆಯಲ್ಲಿ ಕೇವಲ 1,000 ರೂಪಾಯಿ ಇದೆ, ನನ್ನ ಹೆಂಡತಿಯ ಖಾತೆಯಲ್ಲಿ 18.4 ಲಕ್ಷ ರೂಪಾಯಿ ಇದೆ, ನಾ ಜನರಿಂದ ದುಡ್ಡನ್ನು ಕಲೆಕ್ಟ್ ಮಾಡಬೇಕು. ಸಂಗತ್ ಅಂತ ಕರೀತಾರೆ. ಸಂಗತ್ ಅಂದರೆ ಈ ಸಿಖ್ ಧರ್ಮದಲ್ಲಿ, ಸಿಖ್ ಪಂಥದಲ್ಲಿ ಜನರಿಂದ ದೇಣಿಗೆಯನ್ನು ಕಲೆಕ್ಟ್ ಮಾಡೋದು. ನಮ್ಮಲ್ಲಿ ಹೇಗೆ ದಾನ ಧರ್ಮ ಅಂತ ಹೋಗಿ ಸಂಗತ್ ಅಂತಾರೆ. ಸಂಗತ್ ಮೂಲಕ ದುಡ್ಡನ್ನು ಸಂಗ್ರಹಣೆ ಮಾಡಿ ನಾನು ಚುನಾವಣೆಗೆ ನಿಲ್ತೀನಿ ಅಂತ ಈತ ಹೇಳ್ಕೊಂಡಿದ್ದಾನೆ. ಕೋರ್ಟಿನಿಂದ ಅನುಮತಿಯನ್ನು 7 ದಿವಸದ ಮಧ್ಯಂತರ ಜಾಮೀನನ್ನು ಚುನಾವಣಾ ಪ್ರಚಾರಕ್ಕಾಗಿ ಕೇಳಿದಾನೆ. ಭಾರತ ದೇಶದಲ್ಲಿ ಯಾವ ಸ್ಥಿತಿ ಬಂದಿದೆ ನೋಡಿ. ಜೈಲಲ್ಲಿರುವವರು ಚುನಾವಣೆಗೆ ನಿಲ್ಲಬಾರದು ಅಂತ ಎಲ್ಲೂ ಇಲ್ಲ. ಆದರೆ ಈ ರೀತಿ ಇಂಥ ವ್ಯಕ್ತಿಗಳು ಹೊರಗಡೆ ಬಂದರೆ ಯಾವ ರೀತಿ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡಬಲ್ಲರು ಮತ್ತು ದೇಶದ ಭದ್ರತೆಗೆ ಹೇಗೆ ಸಂಚಕಾರ ಆಗಬಲ್ಲರು ಅಂತ ಪಂಜಾಬ್ ಹರಿಯಾಣ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಲಾಗತ್ತೆ. ಇಲ್ಲ, ಆತನಿಗೆ ಚುನಾವಣೆಗೆ ನಿಲ್ಲಕ್ಕೆ ನಾವೆಲ್ಲ ಅನುಮತಿಯನ್ನು ಕೊಟ್ಟಿದ್ದೇವೆ, ಆತನಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದೇವೆ, 2023ರ ಚುನಾವಣಾ ಮ್ಯಾನ್ಯುವಲ್ ಅನ್ನು ಕೊಡಲಾಗಿದೆ ಅಂತ ಅಫಿಡವಿಟನ್ನು ಸರ್ಕಾರ ಸಲ್ಲಿಸುವ ಸಂದರ್ಭ ಬಂದಿದೆ. ಅಂದರೆ ISI, CIA ಎಲ್ಲರೂ ಕೂಡ ಇಂಥ ವ್ಯಕ್ತಿಗಳನ್ನು ಪಂಜಾಬ್ದಲ್ಲಿ ಪ್ಲಾಂಟ್ ಮಾಡಿ ಪಂಜಾಬ್ದಲ್ಲಿ ಗಲಾಟೆಯಾಗಿ ಹೇಗಾದರೂ ಮಾಡಿ ವಿಧ್ವಂಸಕ ಕೃತ್ಯ ನಡೆದರೆ ಭಾರತಕ್ಕೆ ಅಪಕೀರ್ತಿ ಬರುತ್ತದೆ, ಭಾರತಕ್ಕೆ ಅಪಕೀರ್ತಿ ಬಂದರೆ ಅದರ ನಾಗಾಲೋಟವನ್ನು ನಾವು ತಡೆಯಬಹುದು ಅಂತ ಈಗ ಡೀಪ್ ಸ್ಟೇಟ್ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆ. NarendraModi ಅವರನ್ನ ಹಣಿಯಲ್ಲಿ ಕೀರುವಂಥ ಒಂದು ರಾಜ್ಯ ಯಾವುದಾದ್ರೂ ಪಂಜಾಬ್ ಕೂಡ ಒಂದು, ಅದನ್ನು ಮರಿಬಾರ್ದು ನಾವು. ಈ ಪಂಜಾಬ್ದಲ್ಲಿ G20 ಆದಮೇಲೆ ಅಲ್ಲಿದ್ದಂಥ ಕೇಂದ್ರ ಭದ್ರತಾ ಸಿಬ್ಬಂದಿ ಇದೆಯಲ್ಲ, ಅದನ್ನು ಅಮಿತ್ ಶಾ ವಾಪಸ್ ಕರ್ಸ್ಕೊಳ್ಳಿಲ್ಲ. ಯಾಕೆ ವಾಪಸ್ ಕರ್ಸ್ಕೊಳ್ಳಿಲ್ಲ ಅಂದರೆ ಪಾಕಿಸ್ತಾನದ ಮೂಲಕ ಡ್ರೋನ್ ಮೂಲಕ ಇಲ್ಲಿ ಎಲ್ಲ ಕಡೆ ಡ್ರಗ್ಸ್ಗಳನ್ನು ಸಪ್ಲೈ ಮಾಡಿ ಇಲ್ಲಿಯ ಜನರು ಸಂಪೂರ್ಣವಾಗಿ ಇಲ್ಲಿ ವ್ಯವಸ್ಥೆ ಹಾಳು ಮಾಡಬೇಕು ಅನ್ನುವಂಥ ಪಾಕಿಸ್ತಾನದ ಭಾಳ ದೊಡ್ಡದಾದಂಥ ಪಿತೂರಿ ಏನಿದೆ ಅದಕ್ಕೆ ಅಡ್ಡಗಾಲಾಗಿದ್ದು ಅಮಿತ್ ಶಾ. ನೋಡಿ, ತನ್ನ ಮೂಲಕ ಪಾಕಿಸ್ತಾನ ಮೊದಲನೇದಾಗಿ ಭಿಕ್ಷಾಟನೆ ಮಾಡ್ತಾ ಇರುವಂಥ ದೇಶ. ಆ ದೇಶ ಪಕ್ಕದ ದೇಶ ಸಮೃದ್ಧ ಆಗಿಬಿಟ್ರೆ ನಮಗೇನು ಉಪಯೋಗ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಕೆಲಸ ಮಾಡೋದು. ಇದಕ್ಕೆ ಫಂಡ್ ಮಾಡಲಿಕ್ಕೆ ವಿದೇಶಗಳು ಪಾಕಿಸ್ತಾನಕ್ಕೆ ಕಾಯ್ಕೊಂಡು ಕೂತಿರ್ತವೆ. ಈ ಸಂದರ್ಭದಲ್ಲಿ ಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಹೊರಗಡೆ ಬಂದಿದ್ದಾರೆ. ಅವ್ರು ಹೇಗಾದರೂ ಮಾಡಿ ಈ ಬಾರಿ ಗೆಲುವನ್ನು ಸಾಧಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷ ನೋಡಿ 40ರಿಂದ 45% ಇಲ್ಲಿ ಹಿಂದೂಗಳು ಮತ್ತು ದಲಿತರ ಮತಗಳಿದಾವೆ. ಹಿಂದೂ ದಲಿತ್ ಬೇರೆ ಬೇರೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಈ ದಲಿತ್ ಸಿಖ್ ಅಂತ ಇನ್ನೊಂದು ವರ್ಗ ಇದೆ ಇಲ್ಲಿ. ಹಿಂದಿನ ಸಂಚಿಕೆಯಲ್ಲೂ ನಾನು ಹೇಳಿದ್ದೆ ಇದನ್ನ. ಈ ದಲಿತ್ ಸಿಖ್ ಏನಿದ್ದಾರೆ ಅವರು ಭಾರತೀಯ ಜನತಾ ಪಕ್ಷದ ಪರವಾಗಿ ನಿಂತಿದ್ದಾರೆ. ಹಿಂದೂಗಳು ಈ ಬಾರಿ ಹೇಗಾದರೂ ಮಾಡಿ ನಮಗಿರುವಂಥ ನಿರ್ಣಾಯಕ ಮತಗಳನ್ನು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇರುವ ಇಲ್ಲಿ ಎಲ್ಲವನ್ನು ತೀರ್ಮಾನ ಮಾಡುವುದು ಒಂದು ವರ್ಗ ಇದೆ, ಯಾವ್ದು ಗೊತ್ತಾ? ಅದು ಜಾಟ್ ಸಿಖ್ ಅಂತೇಳಿ. ಈ ಜಾಟ್ ಸಿಖ್ ಪ್ರಮಾಣ ಎಷ್ಟಿದೆ? ಕೇವಲ ಮತ್ತು ಕೇವಲ 15% ಇದ್ದಾರೆ ಅವರು. ಈ 15% ಇರುವವರು ಯಾವ ರೀತಿಯದಾದಂಥ ದಬಾವಣೆ ಮಾಡ್ತಾ ಇದ್ದಾರೆ ಅಂದರೆ ಇಡೀ ಚುನಾವಣೆಯನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ತಾರೆ. ಇವರಿಗೆ ಸಹಾಯ ಮಾಡ್ತಾ ಇದ್ದದ್ದು ಇಷ್ಟು ದಿವಸ ಆಮ್ ಆದ್ಮಿ ಪಕ್ಷ. ಹೇಗೆ? ಮೊದಲನೇದಾಗಿ ರೈತರ ಹೋರಾಟ ನಡೆಯುತ್ತೆ ದಿಲ್ಲಿ ಸಿಂಗು ಬಾರ್ಡರ್ನಲ್ಲಿ ಮತ್ತು ಶಂಭು ಬಾರ್ಡರ್ನಲ್ಲಿ. ಆ ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಒದಗಿಸಿದ್ದು ಆಮ್ ಆದ್ಮಿ ಪಕ್ಷ. ಅದಾದಮೇಲೆ ರೈತರ ಹೋರಾಟ 2.0 ಶುರು ಆಗುತ್ತೆ ಈ ಚುನಾವಣೆಯ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಕೂಡ ಆಮ್ ಆದ್ಮಿ ಪಕ್ಷ ಇನ್ನಿಲ್ಲದಾಗೆ ಹೇರಳವಾಗಿ ಸಂಪನ್ಮೂಲಗಳನ್ನು ಅಲ್ಲಿ ಪಂಪ್ ಮಾಡುತ್ತೆ. ಮಾಡಿ ಹೇಗಾದರೂ ಮಾಡಿ ಭಾರತ ದೇಶದಲ್ಲಿ ಕ್ಷೋಭೆಯನ್ನು ಉಂಟು ಮಾಡಬೇಕು ಅನ್ನುವಂಥ ವಿಚಾರ. 2.0 ಸಂಪೂರ್ಣವಾಗಿ ನಿತ್ರಾಣವಾಗಿ ಹೋಯಿತು. ಆದರೂ ಕೂಡ ಸಂಪೂರ್ಣವಾಗಿ ನಾಶ ಆಗಿಲ್ಲ. ಈಗಲೂ ಕೂಡ ಏನಾಗಿದೆ ಅಂದರೆ, ಪಂಜಾಬದ ಸಿಖ್ಖರು ಅಂದರೆ ಖಲಿಸ್ತಾನಿಗಳು ಅನ್ನುವಂಥ ಒಂದು ಕೆಟ್ಟ ನರೇಟಿವ್ ಇದ್ದರೆ ಬಹಳಷ್ಟು ಕಡೆ ಎಲ್ಲ ಕಡೆ ಪಸರಿಸ್ತಾ ಇರುವಂಥದ್ದು. ಹಾಗಿರೋದಿಲ್ಲ ಅದು. ಈ ದೇಶವನ್ನು ಕಾದವರು, ಈ ದೇಶದ ಗಡಿಯನ್ನು ಕಾಯ್ತಾ ಇರೋರು, ಹಿಂದೂಗಳ ರಕ್ಷಣೆಯನ್ನು ಮಾಡಲಿಕ್ಕೆ ಪಂಥ ಹೊರಟದ್ದು ಸಿಖ್ ಸಂಪ್ರದಾಯದ್ದು. ಅಲ್ಲಿರುವಂಥ 1% 2% ಗ್ಯಾಂಗ್ಸ್ಟರ್ಗಳೇನಿದ್ದಾರೆ, ನೀಚ ಅಧಮ ಜನ ಏನಿದ್ದಾರೆ, ಅವ್ರಿಗೆ ಖಲಿಸ್ತಾನಿ ಹೆಸರು ಹೇಳ್ತಾರೆ. ಸ್ವತಃ ನೀವು ಪಂಜಾಬ್ಗೆ ಹೋದರೆ ಅಲ್ಲಿ ಯಾರು ಖಲಿಸ್ತಾನಿ ಬಗ್ಗೆ ಮಾತಾಡಿದರೆ, ನಾನೇ ಸ್ವತಃ ಹೋಗಿ ಬಂದಿದ್ದೀನಿ ಪಂಜಾಬ್ಗೆ, ಅವ್ರು ಯಾರೂ ಖಲಿಸ್ತಾನಿಗಳಲ್ಲ ಮತ್ತು ಖಲಿಸ್ತಾನಿ ಸಿಂಪತೈಸರ್ ಕೂಡ ಅಲ್ಲ. ಅವ್ರು ಯಾರಿಗೂ ಈ ಖಲಿಸ್ತಾನ ಪ್ರತ್ಯೇಕ ರಾಷ್ಟ್ರ ಆಗಬೇಕು ಅನ್ನುವಂಥ ಕಲ್ಪನೆ ಇರಲಾರ್ದಂಥ ಜನ, ಭಾರತವನ್ನು ಭಾರತದ ಅಭಿನ್ನ ಅಂಗ ಅಂತ ಪರಿಭಾವಿಸಿದ ಜನ ಮತ್ತು ಭಾರತದ ಬಗ್ಗೆ ವಿಶೇಷವಾದಂಥ ಆಸ್ಥೆ ಅಭಿಮಾನ ಇಟ್ಕೊಂಡಂಥ ಜನ. ಆದರೆ ಅರವಿಂದ್ ಕೇಜ್ರಿವಾಲ್ ಅಂಥವ್ರು ಯಾವ ರೀತಿಯಾದಂಥ ನೆರೇಟಿವ್ ಸೃಷ್ಟಿ ಮಾಡ್ತಾರೆ ಅಂದರೆ, ಖಲಿಸ್ತಾನಿ ಶಕ್ತಿಗಳು ಈ ದೇಶದಲ್ಲಿ ಅವರು ಮೇಲ್ಮೈ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಎಲ್ಲ ರೀತಿಯ ಮೋಡಸ್ ಆಪರೆಂಡಿಯನ್ನು ಮಾಡ್ತಾ ಇದ್ದಾರೆ. ಆದರೆ ಭಾರತೀಯ ಜನತಾ ಪಕ್ಷ ಈ ಬಾರಿ 13 ಸ್ಥಾನಗಳಲ್ಲಿ 8ರಿಂದ 9, 10 ಸ್ಥಾನಗಳವರೆಗೂ ಗೆದ್ದರೆ ಖಂಡಿತ ಅಚ್ಚರಿ ಪಡಬೇಕಾಗಿಲ್ಲ. ಆ ರೀತಿಯದಾಗಿ ಗ್ರೌಂಡ್ ವರ್ಕನ್ನು ಮಾಡಲಾಗಿದೆ, ಆ ರೀತಿಯಾದಂಥ ಅಭ್ಯರ್ಥಿಗಳನ್ನು ನಿಲ್ಲಿಸಲಾಗ್ತಾ ಇದೆ ಮತ್ತು ಜನರನ್ನು ಆ ರೀತಿ ಸೆಳೆಯುವಂಥ ಯೋಜನೆಗಳನ್ನು ಮಾಡಲಾಗ್ತಾ ಇದೆ. ಈ ಮೂಲಕ ಭಾರತೀಯ ಜನತಾ ಪಕ್ಷಕ್ಕೆ ಅಡಿಷ್ನಲ್ ಅಂದರೆ ಹೆಚ್ಚುವರಿಯಾಗಿ ಸೀಟುಗಳು ಪಂಜಾಬ್ದಿಂದ ಬರುವ ಎಲ್ಲ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.